ಅಪ್ಪಿ ಮುದ್ದಾಡುವಾಸೆ ಮೆಲುದನಿಯಲ್ಲೊಮ್ಮೆ ಕರೆಯಬಾರದೆ, ನಿನ್ನ ನೆನಪಲ್ಲೇ ಸಂಜೆಯಾಗಿದೆ, ಬೆಳದಿಂಗಳ ಚೆಲ್ಲುತ್ತ ಬರಬಾರದೆ, ಬೆಳದಿಂಗಳ ಚೆಲ್ಲುತ್ತ ಬರಬಾರದೆ. ಕಣ್ಣಲ್ಲೇ ಎಲ್ಲವನ್ನ ಹೇಳ್ತೀಯ, ಮಾತಾಡಲ್ಲ ಅನ್ನೋದ್ಯಾಕೆ? ನಗುವಲ್ಲೇ ಎಲ್ಲವನ್ನ ಗೆಲ್ಲುವೆ, ಗೊತ್ತಿಲ್ಲ ಅನ್ನೋದ್ಯಾಕೆ? ಜೀವನವಿಡೀ ನಿನ್ನ ನೋಡ್ತಾನೆ ಇರಬೇಕು ಅನಿಸುತ್ತೆ, ಆ ದೇವರು ನಿನ್ನ ಇಷ್ಟು ಮುದ್ದಾಗಿ ಮಾಡಿದನೇಕೆ?
ಮನಸ್ಸೇ.
ಯಾವ ಪ್ರೀತಿಗಾಗಿ ಜಗತ್ತು ಪರಿತಪಿಸುತ್ತೋ ಆ ಪ್ರೀತಿ ಪಡೆದಿರುವೆ ನಾನು. ತಪ್ಪೋ ಒಪ್ಪೋ ನನ್ನನ್ನು ಸಂಭಾಳಿಸಿಕೊಂಡು ಹೋಗು ನೀನು.
ಮನಸ್ಸೇ ಮನಸ್ಸೇ.
ಅವಶ್ಯಕತೆಗಾಗಿ ಬಳಸಿಕೊಳ್ಳುತ್ತೆ ದುನಿಯಾ, ಅದು ನಮ್ಗೆ ಅರ್ಥ ಆಗಲ್ಲ. ಅದು ಅರ್ಥ ಆಗೋ ಅಷ್ಟರಲ್ಲಿ ನಾವೇ ಇರಲ್ಲ.
ವಿಧಿಯ ನಾಟಕ.
ಹೋಗೋರೆಲ್ಲ ಹೋಗಲಿ, ಬರೋರನ್ನ ಬರಮಾಡಿಕೊಳ್ಳೋಣ. ಹೋಗೋರೆಲ್ಲ ಹೋಗಲಿ, ಬರೋರನ್ನ ಬರಮಾಡಿಕೊಳ್ಳೋಣ. ಎಷ್ಟು ಎತ್ತರಕ್ಕೆ ಬೆಳೆಯೋಣ ಅಂದರೆ ಹೋದವರೆಲ್ಲ ನಮ್ಮನ್ನು ನೋಡೋಕ್ಕೆ ಅಪಾಯಿಂಟ್ಮೆಂಟ್ ತಗೋಬೇಕು, ಹಾಗಿರೋಣ. ಅರಿಯದ ವಯಸ್ಸಲ್ಲಿ ಪ್ರೀತಿಯಾಗಿದೆ, ತಿಳಿಯದ ವಯಸ್ಸಲ್ಲಿ ಮದುವೆಯಾಗಿದೆ. ಅರಿಯದ ವಯಸ್ಸಲ್ಲಿ ಪ್ರೀತಿಯಾಗಿದೆ, ತಿಳಿಯದ ವಯಸ್ಸಲ್ಲಿ ಮದುವೆಯಾಗಿದೆ. ಆಡುವ ವಯಸ್ಸಲ್ಲಿ ಮಗುವ ಹೆತ್ತಿಹಳು, ಅಳು ನುಂಗಿ ನಗೆ ಮರೆತು ಬದುಕುತಿಹಳು, ಅಳು ನುಂಗಿ ನಗೆ ಮರೆತು ಬದುಕುತಿಹಳು. ಆಟ ಆಡೋ ವಯಸ್ಸಲ್ಲಿ ಕಷ್ಟಪಟ್ಟಿದ್ದೀನಿ, ಉಂಡು ಓಡಾಡೋ ವಯಸ್ಸಲ್ಲಿ ಉಪವಾಸ ಮಲಗಿದ್ದೀನಿ. ನಿನ್ನೆ ಮೊನ್ನೆ ಕಣ್ಬಿಟ್ರೆ ನೀನು ನನಗೆ ಜೀವನ ಪಾಠ ಹೇಳ್ತಾ ಇದೀಯ ತಮ್ಮ. ನಾನು ಜೀವನವನ್ನೇ ಅರೆದು ಕುಡಿದು ಬಿಟ್ಟಿದ್ದೀನಿ. ನಿನಗೆ ಎಂಥವಳು ಸಿಗ್ತಾಳೋ ಅಂದಾಗೆಲ್ಲ ಭಾಳ ನೊಂದಿದ್ದೀನಿ. ನಿನಗೆ ಎಂಥವಳು ಸಿಗ್ತಾಳೋ ಅಂದಾಗೆಲ್ಲ ಭಾಳ ನೊಂದಿದ್ದೀನಿ. ಅವರ ಬಾಯಿ ಮುಚ್ಚಿಸ್ಬೇಕಂತಾನೆ ಬೆಳ ತಿಂಗಳಂಥವಳನ್ನೇ ಮದುವೆ ಆಗಿದ್ದೀನಿ. ಸೋತು ಸೋತು ಅಶಕ್ತನಾಗಿರುವೆ ನಾನು, ಶಕ್ತನಾಗಲಾಗದಿನಿ. ನನ್ನ ಕನಸುಗಳನ್ನು ನನಸಾಗಿಸುವೆಯ ಮಗು, ನಿನ್ನ ಗೆಲುವಲ್ಲೇ ನನ್ನ ಸೋಲುಗಳನ್ನು ಮರೆಯುವೆ ನಾನು.